ನಕಲಿ ದೇವಮಾನವರಿಂದಾಗಿ ಈ ಸಮಾಜ ನಾಶ ಆಗ್ತಾ ಇದೆ ಅಂತ ಈ ರಾಜಕಾರಣಿಗಳು ಒಪ್ಕೊಳ್ಳೋದಿಕ್ಕೆ ಇನ್ನೂ ಎಷ್ಟು ಸ್ವಾಮಿ ಚೈತನ್ಯಾನಂದಗಳು ಬೇಕು? ಇಂಥ ನಕಲಿಗಳ ಬಣ್ಣ ಬಯಲಾದಾಗ್ಲೆಲ್ಲ ತನಗ್ ಪ್ರಧಾನಿನೇ ಗೊತ್ತು ಅನ್ನೋವರೆಗೂ ಅವ್ರು ಹೇಳ್ತಾ ಇದ್ರೆ ರಾಜಕಾರಣಿಗಳು ಅವರೊಂದಿಗಿನ ಒಡನಾಟ ಮರೆಮಾಚೋದು ಯಾಕೆ? ವಂಚನೆ, ಅತ್ಯಾಚಾರ, ಟ್ರಾಫಿಕಿಂಗ್ ಅಂತ ಆರೋಪಗಳನ್ನ ಹೊತ್ತಿರುವಂತಹ ನಕಲಿ ದೇವಮಾನವರು ತಮ್ಮದೇ ಸಾಮ್ರಾಜ್ಯವನ್ನ ನಿರ್ಮಿಸಿಕೊಳ್ಳೋದು ಇದೇ ವ್ಯವಸ್ಥೆ ಮತ್ತೆ ಕಾನೂನಿನಡಿ ಹೇಗೆ ಸಾಧ್ಯ ಆಗಿದೆ? ರಾಜಕೀಯ, ಧರ್ಮ ಮತ್ತೆ ಅಪರಾಧದ ನಡುವಿನ ಅಪವಿತ್ರ ಸಂಬಂಧ ಇವತ್ತಿನ ಒಂದು ನಿಯಮನೇ ಆಗ್ಬಿಟ್ಟಿರೋದನ್ನ ಈ ರಾಜಕೀಯ ನಾಯಕರ ಮೌನನೇ ಹೇಳ್ತಾ ಇದೆಯಾ? ಅಸಾರಾಮ್, ಗುರ್ಮೀತ್, ನಿತ್ಯಾನಂದ್ ರಾಜಕೀಯ ಗಣ್ಯರ ಆಶೀರ್ವಾದದಿಂದ ಲಕ್ಷಾಂತರ ಜನರನ್ನ ಮೂರ್ಖರನ್ನಾಗಿಸಿದ್ರೆ ರಕ್ಷಣೆಗಾಗಿ ಈ ಒಂದು ವ್ಯವಸ್ಥೆಯನ್ನ ನಂಬೋದಿಕ್ಕೆ ಹೇಗೆ ಸಾಧ್ಯ ಇದೆ? ದಿನಕ್ಕೊಬ್ಬ ನಕಲಿ ದೇವಮಾನವನ ಬಂಡವಾಳ ಬಯಲಾಗ್ತಾ ಇದ್ರು ಅವ್ರಿಗೆ ಯಾಕೆ ಇನ್ನೂ ರಾಜಕೀಯ ರಕ್ಷಣೆ ಹಾಗೆ ಪೋಷಣೆ ಸಿಗ್ತಾ ಇದೆ? ತಾವು ದೇವಮಾನವರು ಅಂತ ಹೇಳ್ಕೊಳ್ಳುವವರ ಭಯಾನಕ ರೂಪ ಬಯಲಾಗ್ತಾ ಇರುವಾಗ ಕೇಳಲೇಬೇಕಾದ, ಆದ್ರೆ ಯಾವುದೇ ಮಡಿಲ ಮೀಡಿಯಾಗಳು ಕೇಳದೇ ಇರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಭಾರತದಂತಹ ಧಾರ್ಮಿಕ ಮತ್ತೆ ಆಧ್ಯಾತ್ಮಿಕ ನೆಲೆಯ ದೇಶದಲ್ಲಿ ದೇವಮಾನವ ಪರಿಕಲ್ಪನೆಗೆ, ಅಂಥ ವ್ಯಕ್ತಿತ್ವಗಳಿಗೆ ಒಂದು ವಿಶೇಷ ಮಹತ್ವ ಇರೋದೇನೋ ನಿಜಾನೇ. ಶತಮಾನಗಳಿಂದ ಅವರನ್ನ ಪೂಜ್ಯ ಭಾವದಿಂದ ನೋಡ್ಲಾಗ್ತಾ ಇದೆ. ಆದ್ರೆ ಕಾವಿ ಕೇಸರಿ ಅರ್ಥಗಳೆಲ್ಲಾನು ಬದಲಾಗಿರುವಂತಹ ಈಗಿನ ಕಾಲದಲ್ಲಿ ದೇವಮಾನವರ ವೇಷದ ನಕಲಿಗಳದ್ದೇ ದರ್ಬಾರ್ ಜೋರಾಗ್ಬಿಟ್ಟಿದೆ. ಈಗ ಇತ್ತೀಚಿನ ದಶಕಗಳಲ್ಲಿ ಲಕ್ಷಾಂತರ ಜನರ ನಂಬಿಕೆಯನ್ನ ತಮ್ಮ ದುಷ್ಟ ಉದ್ದೇಶಗಳಿಗಾಗಿ ಬಳಸ್ಕೊಳ್ಳುವಂತಹ ವಂಚಕರ ದೊಡ್ಡ ಸಾಲೆ ಇದೆ. ಹಾಗಾಗಿ ದೇವಮಾನವ ಅನ್ನೋದು ಕಳಂಕಿತಗೊಂಡಿದೆ ಇವತ್ತು. ಅದು ಯಾವುದೇ ಒಂದು ಪೂಜ್ಯ ಭಾವನೆ ಮೂಡಿಸಿದಷ್ಟರ ಮಟ್ಟಿಗೆ ಗುಣಹೀನ ಆಗ್ಬಿಟ್ಟಿದೆ. ದೆಹಲಿಯ ಸ್ವಯಂ ಘೋಷಿತ ದೇವಮಾನವ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ಅವರನ್ನ ಬಂಧಿಸಲಾಗಿರೋದು ಈ ನಕಲಿಗಳ ಹಾವಳಿಯನ್ನ ಈಗ ಮತ್ತೊಮ್ಮೆ ನೆನಪಿಗೆ ತಂದಿದೆ. ಸ್ವಾಮಿ ಚೈತನ್ಯಾನಂದ ಪ್ರಕರಣ ವಂಚನೆ, ಶೋಷಣೆ ಮತ್ತೆ ಲೈಂಗಿಕ ಕಿರುಕುಳವನ್ನ ಮರೆಮಾಚೋದಿಕ್ಕೆ ಆಧ್ಯಾತ್ಮಿಕತೆಯ ಸೊಗನ್ನ ಹೇಗೆ ಬಳಸಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ. ಕನಿಷ್ಠ 17 ಹುಡುಗಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಹೊತ್ತಿರುವಂತಹ ಈತ ಅಸಹಾಯಕ ಯುವತಿಯರನ್ನ ಬಲೆಗೆ ಬೀಳಿಸ್ಕೊಳ್ಳೋದಿಕ್ಕೆ ತನ್ನದೇ ಶಿಕ್ಷಣ ಸಂಸ್ಥೆಯ ಕುಲಪತಿ ಮತ್ತೆ ನಿರ್ದೇಶಕ ಹುದ್ದೆಯನ್ನ ಬಳಸ್ಕೊಂಡಿದ್ದ ಅನ್ನೋದು ಬಯಲಾಗಿದೆ. ಗಗನ ಸಖಿಯರಂತಹ ಉನ್ನತ ಹುದ್ದೆಯ ಒಂದು ಆಮಿಷವನ್ನ ಒಡ್ತಾ ಆತ ಯುವತಿಯರನ್ನ ಆಕರ್ಷಿಸ್ತಾ ಇದ್ದ ಅಂತ ಹೇಳಲಾಗ್ತಿದೆ. ಆನ್ಲೈನ್ ಚಾಟ್ ಅನ್ನ ಶುರು ಮಾಡಿ ಕಡೆಗೆ ಅಶ್ಲೀಲ ಸಂದೇಶಗಳಿಂದ ಸೆಳೆಯೋದಿಕ್ ನೋಡ್ತಾ ಇದ್ದ. ಆತನ ಫೋನ್ನಿಂದಾನೇ ಈಗ ಹಲವಾರು ವಿವರಗಳು ಈ ಸಂಬಂಧ ತನಿಖೆ ಸಂದರ್ಭದಲ್ಲಿ ಬಯಲಿಗೆ ಬಂದಿವೆ. ಅದರಲ್ಲಿ ಗಗನ ಸಖಿಯರ ಫೋಟೋಗಳು, ಹಲವಾರು ಯುವತಿಯರ ಡಿಸ್ಪ್ಲೇ ಚಿತ್ರಗಳ ಸ್ಕ್ರೀನ್ ಶಾಟ್ಗಳು ಮತ್ತೆ ತನ್ನ ಬೇಡಿಕೆಯನ್ನ ಈಡೇರಿಸುವಂತೆ ಕೇಳಿದಂತಹ ಚಾಟ್ಗಳು ಸಿಕ್ಕಿವೆ.
ಈ ಪ್ರಕರಣದಲ್ಲಿ ಬೆಚ್ಚಿ ಬೀಳಿಸುವಂತಹ ವಿಷಯ ಏನು ಅಂತ ಅಂದ್ರೆ ಲೈಂಗಿಕ ದೌರ್ಜನ್ಯದ ವ್ಯವಸ್ಥಿತ ಸ್ವರೂಪ. ಅದು ಕೇವಲ ಕಿರುಕುಳವನ್ನು ಮೀರಿ ಹೆಚ್ಚು ಕೆಟ್ಟ ಮಟ್ಟಕ್ಕೆ ಮುಟ್ಟಿರುವಂತಹ ಸುಳಿವುಗಳಿವೆ. ಪೊಲೀಸರು ಈಗ ಆತನ ವಸಂತ ಕುಂಜ್ ಸಂಸ್ಥೆಯ ಆವರಣದಲ್ಲಿ ಟಾರ್ಚರ್ ರೂಮ್ ಅನ್ನೋದೊಂದು ಇದ್ದಿದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ದೈಹಿಕ ಮತ್ತೆ ಮಾನಸಿಕ ಹಿಂಸೆಯನ್ನು ಕೂಡ ಅಲ್ಲಿ ಕೊಡಲಾಗ್ತಾ ಇತ್ತು ಅನ್ನುವಂಥ ಒಂದು ಹೊಸ ಅನುಮಾನವನ್ನು ಕೂಡ ಇದು ಹುಟ್ಟಾಕಿದೆ. ತನಿಖಾಧಿಕಾರಿಗಳು ಆ ಒಂದು ಸ್ಥಳವನ್ನ ಗುರುತಿಸೋದಿಕ್ಕೆ ಚೈತನ್ಯಾನಂದನನ್ನ ಆ ಕೋಣೆಗೆ ಕರೆದೊಯ್ದಿದ್ದಾರೆ. ಇದು ಇಂಥ ನಕಲಿಗಳ ಸಂಸ್ಥೆ ಗೌರವಾನ್ವಿತ ಮುಖದ ಹಿಂದಿನ ಒಂದು ಕಠೋರ ವಾಸ್ತವವನ್ನ ಬಯಲು ಮಾಡಿದೆ. ಪರಾರಿಯಾಗಿದ್ದ ಹೊತ್ತಿನಲ್ಲೂ ಕೂಡ ಕ್ಯಾಂಪಸ್ ಮತ್ತೆ ಹಾಸ್ಟೆಲ್ ಮೇಲೆ ನಿರಂತರ ಕಣ್ಗಾವಲಿಡೋದಿಕ್ಕೆ, ನಿಯಂತ್ರಣವನ್ನ ಇಟ್ಕೊಳ್ಳೋದಿಕ್ಕೆ ತನ್ನ ಫೋನ್ನಲ್ಲಿ CCTV application ಅನ್ನ ಬಳಸಿದಂಥ ವಿಷಯ ಕೂಡ ಬಯಲಾಗಿದೆ. ತಾನು ಕಣ್ಣಿಟ್ಟಂತಹ ವಿದ್ಯಾರ್ಥಿಯರು ಯಾವತ್ತೂ ಕೂಡ ತನ್ನ ನಜರಿನಿಂದ ತಪ್ಪಿಸಿಕೊಳ್ಳದಂತೆ ಆತ ಈ ಮೂಲಕ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದದ್ದು ನಿಜಕ್ಕೂ ಆಘಾತ ಮೂಡಿಸುತ್ತೆ. ಈ ತನಿಖೆಯಿಂದ ಬಯಲಾಗಿರುವಂತಹ ವಾಟ್ಸ್ಆಪ್ ಚಾಟ್ಗಳು ಇಲ್ಲಿ ಮತ್ತೂ ಒಂದು ಆಘಾತಕಾರಿ ಸಂಗತಿಯನ್ನು ಹೊರಗೆ ಹಾಕಿವೆ. ಆತನ ಸಂಭಾವ್ಯ ಟ್ರಾಫಿಕರ್ ಮುಖ ಕೂಡ ಈ ಚಾಟ್ಗಳ ಮೂಲಕ ಬಹಿರಂಗಗೊಂಡಿದೆ. ಸಂತ್ರಸ್ತೆಯೊಬ್ಬಳ ಜೊತೆಗಿನ ಚಾಟ್ನಲ್ಲಿ ಆತ ದುಬೈ ಶೇಖ್ ಆಗಿ ಹುಡುಗಿ ಬೇಕು ಅಂತ ಕೇಳ್ತಾ ಇರೋದು ಕಂಡು ಬಂದಿದೆ. ಇದು ಆತನ ಶೋಷಣೆಯ ಉದ್ದೇಶ ಆತನ ವೈಯಕ್ತಿಕ ತೃಷೆಗೆ ಮಾತ್ರನೇ ಸೀಮಿತ ಆಗದೇನೆ ಬೇರೆ ಮಟ್ಟದ ಒಂದು ವ್ಯಾವಹಾರಿಕ ಜಾಲವನ್ನು ಹೊಂದಿರಬಹುದಾದಂತಹ ಸಾಧ್ಯತೆಯನ್ನ ಇಲ್ಲಿ ಬಯಲಿಗೆ ತಂದಿದೆ. ಆತ ಇದೆಲ್ಲವನ್ನ ಬೆದರಿಕೆಯ ಮೂಲಕನೇ ನಿಭಾಯಿಸ್ತಾ ಇದ್ದದ್ದು ಕೂಡ ಬಯಲಾಗಿದೆ. ದೂರನ್ನ ಹಿಂತೆಗೆದುಕೊಳ್ಳುವಂತೆ ಸಂತ್ರಸ್ತೆಯ ತಂದೆಗೆ ಬೆದರಿಕೆಯನ್ನು ಹಾಕಿದ್ದಕ್ಕಾಗಿ ಉತ್ತರಾಖಂಡದಲ್ಲಿ ಆತನ ಸಹಚರರನ್ನ ಅರೆಸ್ಟ್ ಮಾಡಲಾಗಿದೆ. ಡೀನ್ ಮತ್ತೆ ವಾರ್ಡನ್ಗಳಾಗಿ ಸೇವೆ ಸಲ್ಲಿಸಿದಂತಹ ಅವನ ಮೂವರು ಮಹಿಳಾ ಸಹಾಯಕರು ಸಂತ್ರಸ್ತ ವಿದ್ಯಾರ್ಥಿನಿಯರಿಗೆ ಬೆದರಿಕೆಯನ್ನ ಹಾಕಿ ಆ ಒಂದು ಮೆಸೇಜ್ಗಳನ್ನೆಲ್ಲ ಡಿಲೀಟ್ ಮಾಡುವಂತೆ ಒತ್ತಾಯಿಸಿದ್ರು ಅಂತ ಕೂಡ ಆರೋಪ ಮಾಡಲಾಗಿದೆ. ಇಲ್ಲಿ ಅಂತಿಮವಾಗಿ ಪೊಲೀಸರ ತನಿಖೆಗೆ ಒಳಪಡಬೇಕಾಗಿ ಬಂದಾಗ ಚೈತನ್ಯಾನಂದ ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನೋ ತಿಳಿದು ಬಂದಿದೆ. ತನ್ನ ಫೋನ್ನ ಪಾಸ್ವರ್ಡ್ ಅನ್ನ ಮರ್ತಿದ್ದೀನಿ ಅಂತ ಪದೇ ಪದೇ ಹೇಳ್ಕೊಳ್ತಾ ಈಗ ಹೊಸ ಆಟ ಶುರು ಮಾಡಿರೋದು ಕೂಡ ವರದಿಯಾಗಿದೆ. ಚೈತನ್ಯಾನಂದ್ ಈ ರೀತಿ ಅಪರಾಧ ಎಸಗ್ತಾ ಇರೋದು ಇದೇ ಮೊದಲೇನೂ ಅಲ್ಲ, ಆತನ ಮೇಲೆ ಇದೇ ರೀತಿಯ ಆರೋಪಗಳ ಇತಿಹಾಸನೇ ಇದೆ. 2009ರಲ್ಲಿ ಆತನ ವಿರುದ್ಧ ವಂಚನೆ ಮತ್ತೆ ಕಿರುಕುಳ ಪ್ರಕರಣಗಳು ಮತ್ತೆ 2016ರಲ್ಲಿ ಲೈಂಗಿಕ ಕಿರುಕುಳ ದೂರು ದಾಖಲಾಗಿವೆ. ಈ ಹಿಂದಿನ ಪ್ರಕರಣಗಳ ಹೊರತಾಗಿನೂ ಕೂಡ ಆತ ಅಂಥ ದುಷ್ಕೃತ್ಯಗಳನ್ನ ನಿಲ್ಲಿಸಿರ್ಲಿಲ್ಲ. ಅಂದ್ರೆ ಇಂಥ ನಕಲಿ ದೇವಮಾನವರ ವಿಷಯದಲ್ಲಿ ವ್ಯವಸ್ಥೆ ಹೇಗೆ ದುರ್ಬಲವಾಗಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಇದು ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಚೈತನ್ಯಾನಂದ ಥರದ ಇನ್ನೂ ಹಲವು ನಕಲಿ ದೇವಮಾನವರು ಇವತ್ತಿನ ವ್ಯವಸ್ಥೆಯಡಿ ರಾರಾಜಿಸಿದ್ದಾರೆ ಮತ್ತೆ ರಾರಾಜಿಸ್ಲೇನೆ ಇದ್ದಾರೆ. ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದಕ್ಕಾಗಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂತಹ ಅಸಾರಾಂ ಬಾಪು ಮತ್ತೊಂದು ಪ್ರಮುಖ ಉದಾಹರಣೆ ಇಲ್ಲಿ. ಆತ ಜನರ ಕುರುಡು ನಂಬಿಕೆಯ ಅಡಿಪಾಯದ ಮೇಲೆ ಬೃಹತ್ ಸಾಮ್ರಾಜ್ಯವನ್ನೇ ಕಟ್ಟಿದಂಥ ಮತ್ತೊಬ್ಬ ನಕಲಿ. ಆತನ ಆಶ್ರಮಗಳು ಲೈಂಗಿಕ ಶೋಷಣೆಯ ತಾಣಗಳಾಗಿದ್ವು ಅಂತ ಹೇಳಲಾಗತ್ತೆ. ಡೇರಾ ಸಚ್ಚಾ ಸೌದಾದ ಪ್ರಚಂಡ ಮುಖ್ಯಸ್ಥ ಗುರ್ಮಿತ್ ರಾಮ್ ರಹೀಂ ಸಿಂಗ್ ಕೂಡ ಇದೇ ಸಾಲಿನಲ್ಲಿ ಬರ್ತಾನೆ. ಅತ್ಯಾಚಾರ ಮತ್ತೆ ಕೊಲೆ ಆರೋಪದಲ್ಲಿ ಶಿಕ್ಷೆಗೊಳಗಾದ ಆತ ಶಿಕ್ಷೆಗೊಳಗಾದ ನಂತರ ಧರ್ಮ, ರಾಜಕೀಯ ಮತ್ತೆ ಅಪರಾಧದ ನಡುವಿನ ಅಪಾಯಕಾರಿ ಸಂಬಂಧದ ಮೂಲಕ ತನ್ನ ಅನುಯಾಯಿಗಳ ಪಡೆಯನ್ನೇ ಕಟ್ಕೊಂಡಿದ್ದ. ಅತ್ಯಾಚಾರ ಮತ್ತೆ ಅಪಹರಣದ ಆರೋಪದ ನಂತರ ದೇಶದಿಂದ ಪಲಾಯನ ಮಾಡಿದಂಥ ಸ್ವಾಮಿ ನಿತ್ಯಾನಂದ ಈಗ ಕೈಲಾಸ ಅನ್ನುವಂಥ ವರ್ಚುವಲ್ ರಾಷ್ಟ್ರವನ್ನೇ ನಡೆಸ್ತಾ ಇರೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಇದು ಕೂಡ ಕಾನೂನು ಜಾರಿ ಸಂಸ್ಥೆಗಳು ಇಂಥ ನಕಲಿಗಳ ಎದುರಲ್ಲಿ ತೀರಾ ಅಸಹಾಯಕವಾಗಿವೆ ಅನ್ನೋದಕ್ಕೆ ಸಾಕ್ಷಿ ಇದು. ಕರ್ನಾಟಕದಲ್ಲಿ ಬಹಳ ಕ್ರಾಂತಿಕಾರಿ ಸ್ವಾಮೀಜಿ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಂಥ ಚಿತ್ರದುರ್ಗದ ಮುರುಘಾ ಮಠದ ಸ್ವಾಮೀಜಿ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದಂಥ ಆರೋಪದಲ್ಲಿ ಜೈಲಿಗೆ ಹೋಗಿ ಬಂದ್ರು. ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ವಿದ್ಯಾವಂತರು ಮತ್ತೆ ಶ್ರೀಮಂತರು ಕೂಡ ಈ ಮೋಸಗಾರರಿಗೆ ಯಾಕೆ ಬಲಿ ಆಗ್ತಾರೆ ಅನ್ನೋದು. ಇದಕ್ಕೆ ಉತ್ತರ ಅಷ್ಟು ಸರಳವಾಗಿಲ್ಲ. ಸಾಮಾಜಿಕ, ಮಾನಸಿಕ ಮತ್ತೆ ಸಾಂಸ್ಕೃತಿಕ ಅಂಶಗಳೆಲ್ಲಾನು ಬೆರೆತಿರುವಂತಹ ಒಂದು ವಿಚಿತ್ರ ತಳಮಳದ ಸ್ಥಿತಿ ಇಂಥ ನಕಲಿಗಳು ಬೇರೂರಿ ಬೆಳೆಯೋದಕ್ಕೆ ಸಹಾಯಕವಾಗಿದೆ. ವೇಗದ ಆಧುನೀಕರಣ, ಆರ್ಥಿಕ ಅನಿಶ್ಚಿತತೆ ಮತ್ತೆ ಸಾಮಾಜಿಕ ಮಂದಗತಿ ಎದುರಲ್ಲಿನ ಬಳಲುವಿಕೆಯಿಂದಾಗಿ ಸಮಾಜದ ಅನೇಕ ಜನರು ಒಂದು ಬಗೆಯ ಪರಕೀಯತೆ ಭಾವನೆಯನ್ನು ಅನುಭವಿಸ್ತಾರೆ. ಅವರ ಇಂಥ ತಳಮಳ ಅಥವಾ ತಾಕಲಾಟವನ್ನೇ ಬಂಡವಾಳ ಮಾಡಿಕೊಳ್ಳುವಂಥ ಈ ನಕಲಿ ದೇವಮಾನವರು ಅವರನ್ನ ಸೆಳೀತಾರೆ. ಸರಳ ಪರಿಹಾರಗಳು ಮತ್ತೆ ಉತ್ತಮ ಜೀವನದ ಒಂದು ಭರವಸೆಯನ್ನ ಕೊಡ್ತಾ ಬಲೆಗೆ ಬೀಳಿಸ್ಕೊಳ್ತಾರೆ. ಜನರ ಭಯ, ಆತಂಕ ಮತ್ತೆ ದುರ್ಬಲತೆಗಳನ್ನ ಬಳಸ್ಕೊಳ್ಳೋದು ಈ ನಕಲಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರು ತಮ್ಮ ಸುತ್ತಲೂ ವ್ಯಕ್ತಿತ್ವ ಆರಾಧನೆ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ. ಎಲ್ಲಾನು ತಿಳಿದವರು ಮತ್ತೆ ಸರ್ವಶಕ್ತರು ಅನ್ನುವಂಥ ಒಂದು ಭ್ರಮೆಯನ್ನ ಮೂಡಿಸ್ತಾರೆ. ಇದಕ್ಕೆ ಪ್ರತಿಯಾಗಿ ಅವರ ಅನುಯಾಯಿಗಳಾಗುವವರು ತಮ್ಮ ವಿವೇಚನೆ, ಬುದ್ಧಿವಂತಿಕೆನ ಕಳೆದುಕೊಂಡು ಇಲ್ಲಿ ಕುರುಡರಾಗಿ ಅವರನ್ನ ನಂಬ್ತಾರೆ. ಎಲ್ಲವನ್ನ ಅವರೆದುರು ಒಪ್ಸಿದ್ದೀವಿ ಅನ್ನುವಂಥ ಒಂದು ಭಾವನೆಗೆ ಅವ್ರು ಮುಟ್ಬಿಡ್ತಾರೆ. ಅವರು ತಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸುವಂತಹ ರಕ್ಷಕರಾಗಿದ್ದಾರೆ ಅನ್ನುವಂತೆ ಭಾವಿಸ್ತಾರೆ ಮತ್ತೆ ಅದೇ ರೀತಿ ನಂಬಿಡ್ತಾರೆ. ಈ ನಕಲಿ ದೇವಮಾನವರು ತಮ್ಮ ತಂತ್ರಗಳನ್ನ ಸಾಮಾನ್ಯವಾಗಿ ತಮ್ಮ ಸುತ್ತಲೂ ಅತೀಂದ್ರಿಯತೆ ಮತ್ತೆ ದೈವತ್ವದ ಪ್ರಭಾವಲಯವನ್ನ ಸೃಷ್ಟಿ ಮಾಡುವ ಮೂಲಕ ಪ್ರಾರಂಭ ಮಾಡ್ತಾರೆ. ಆಗಾಗ್ಗೆ ಅಲೌಕಿಕ ಶಕ್ತಿಗಳು ಅಥವಾ ದೇವರೊಂದಿಗೆ ನೇರ ಮಾತನಾಡುವಂತಹ ಶಕ್ತಿ ಉಳ್ಳವರಾಗಿ ಅವ್ರು ಹೇಳ್ಕೊಳ್ತಾರೆ. ತಮ್ಮ ಅನುಯಾಯಿಗಳ ವಿಶ್ವಾಸವನ್ನ ಗೆಲ್ಲೋದಿಕ್ಕೆ ವರ್ಚಸ್ಸನ್ನ ಬಳಸ್ತಾರೆ, ಮಾತಲ್ಲೇ ಮೋಡಿ ಮಾಡ್ತಾರೆ, ಪವಾಡಗಳ ಭ್ರಮೆಯನ್ನು ಕೂಡ ಸೃಷ್ಟಿ ಮಾಡ್ತಾರೆ, ಮತ್ತಷ್ಟು ಆಟ ಆಡ್ತಾರೆ. ತಮ್ಮ ಸಂದೇಶವನ್ನು ಹರಡೋದಿಕ್ಕೆ ಹಾಗೆ ತಮ್ಮ ಬ್ರ್ಯಾಂಡ್ ಅನ್ನ ನಿರ್ಮಿಸೋದಿಕ್ಕೆ ಆಧುನಿಕ ತಂತ್ರಜ್ಞಾನವನ್ನ ಬಳಸುವಲ್ಲಿಯೂ ಕೂಡ ಅವ್ರು ಪಳಗ್ಬಿಟ್ಟಿದ್ದಾರೆ. ಈ ನಕಲಿ ದೇವಮಾನವರು ತಮ್ಮದೇ ಆದಂತಹ ವೆಬ್ಸೈಟ್ಗಳು, ಸಾಮಾಜಿಕ ಮಾಧ್ಯಮ ಚಾನೆಲ್ಗಳು ಮತ್ತೆ ಎಲ್ಲಾ ವ್ಯವಸ್ಥೆಯನ್ನು ಕೂಡ ಅವ್ರು ಮಾಡ್ಕೊಂಡಿದ್ದಾರೆ. ಅವರು ಜನರ ನಂಬಿಕೆಯನ್ನ ಮಾರಾಟ ಮಾಡುವಂತಹ ಒಂದು ಕಲೆಯನ್ನ ಕರಗತ ಮಾಡ್ಕೊಂಡಂತಹ ಆಧ್ಯಾತ್ಮಿಕ ಉದ್ಯಮಿಗಳಾಗಿದ್ದಾರೆ. ರಾಜಕಾರಣಿಗಳು ಮತ್ತೆ ಇತರ ಪ್ರಭಾವಿ ಜನರು ಸ್ವತಃ ಮಾರು ಹೋಗೋದು ಕೂಡ ಇಂಥ ನಕಲಿಗಳ ಸ್ಥಾನವನ್ನ ಭದ್ರಪಡಿಸುತ್ತೆ ಮತ್ತೆ ಅವ್ರದೇ ಸಾಮ್ರಾಜ್ಯ ಬೆಳೆಸೋದಕ್ಕೆ ಬಲವಾಗಿ ನಿಲ್ಲುತ್ತೆ. ಒಬ್ಬ ಬಾಬಾ ಬಳಿ ಬಹಳ ಜನ ಹೋಗ್ತಾ ಇದ್ದಾರೆ ಅಂತ ಗೊತ್ತಾದ ಕೂಡ್ಲೇನೆ ಅಲ್ಲಿಗೆ ರಾಜಕಾರಣಿಗಳು ಕೂಡ ಹೋಗೋದಿಕ್ಕೆ ಶುರು ಮಾಡ್ತಾರೆ. ಜನರನ್ನ ಮರಳು ಮಾಡುವಂತಹ ಸ್ಪರ್ಧೆಯಲ್ಲಿ ಈ ಬಾಬಾಗಳು ಹಾಗೆ ರಾಜಕಾರಣಿಗಳು ಒಟ್ಟು ಸೇರ್ಕೊಳ್ತಾರೆ. ಈ ದೇಶದಲ್ಲಿ ಧರ್ಮ ಅನ್ನೋದು ರಾಜಕೀಯದಲ್ಲಿ ಬಹಳ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಈ ದೇವಮಾನವರು ಅವ್ರ ದೊಡ್ಡ ಮತ್ತೆ ಸಮರ್ಪಿತ ಅನುಯಾಯಿಗಳನ್ನ ರಾಜಕಾರಣಿಗಳು ಮತ ಬ್ಯಾಂಕ್ ಆಗಿ ನೋಡ್ತಾರೆ.
ಅದು ರಾಜಕೀಯವಾಗಿ ಈ ನಕಲಿಗಳ ಪ್ರಭಾವ ಮತ್ತೆ ಪ್ರಾಬಲ್ಯವನ್ನ ಮತ್ತೆ ಅಧಿಕಾರವನ್ನ ಇನ್ನೂ ಹೆಚ್ಚು ಮಾಡುತ್ತೆ. ಎಲ್ಲ ರಾಜಕಾರಣಿಗಳು ಆಶೀರ್ವಾದಕ್ಕಾಗಿ ಅವ್ರ ಬಳಿಗೆ ಬರ್ತಾರೆ ಮತ್ತೆ ಅದಕ್ಕೆ ಪ್ರತ್ಯುಪಕಾರ ಅನ್ನೋ ಹಾಗೆ ಅವರಿಗೆ ರಕ್ಷಣೆ ಮತ್ತೆ ಬೆಂಬಲವನ್ನ ನೀಡ್ತಾರೆ. ಧರ್ಮ ಮತ್ತೆ ರಾಜಕೀಯದ ನಡುವಿನ ಈ ಅಪವಿತ್ರ ಸಂಬಂಧದ ಪರಿಣಾಮವಾಗಿ ಈ ನಕಲಿ ದೇವಮಾನವರು ಕಾನೂನಿನ ಭಯ ಇಲ್ಲದವರಾಗ್ತಾರೆ. ಶಿಕ್ಷೆಯಿಂದ ಮುಕ್ತವಾಗಿರುವಂತಹ ಒಂದು ವಾತಾವರಣದಲ್ಲಿ ತಮ್ಮ ಬಲವನ್ನ ಇನ್ನೂ ಕೂಡ ಅವರು ಹೆಚ್ಚು ಮಾಡ್ಕೊಳ್ತಾರೆ. ತಾವು ಕಾನೂನಿಗಿಂತಾನು ಮೇಲಿದ್ದೀವಿ ಮತ್ತೆ ಏನೇ ಮಾಡಿದ್ರೂ ಕೂಡ ಅರ್ಗಿಸ್ಕೊಳ್ಬಲ್ಲೆವು, ಯಾವುದನ್ನಾದ್ರೂ ಕೂಡ ತಪ್ಪಿಸಿಕೊಳ್ಬಲ್ಲೆವು ಅಂತ ಅವ್ರು ಭಾವಿಸ್ತಾರೆ. ಇದು ಕಡೆಗೆ ವಿನಾಶಕಾರಿ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ. ಇದು ಅಸಂಖ್ಯಾತ ಮುಗ್ಧ ಜನರ ಶೋಷಣೆಗೆ ಮತ್ತೆ ಅವ್ರ ಮೇಲಿನ ದೌರ್ಜನ್ಯಕ್ಕೆ ಕಾರಣ ಆಗುತ್ತೆ. ಅವರು ತಮ್ಮ ಹಣ, ಘನತೆ ಮತ್ತೆ ಕೆಲವೊಮ್ಮೆ ತಮ್ಮ ಜೀವನವನ್ನು ಕೂಡ ಕಳ್ಕೊಂಡು ಬಿಡ್ತಾರೆ. ಈ ನಕಲಿಗಳ ಆಟದಿಂದಾಗಿ ಮೂಢನಂಬಿಕೆ, ಅತಾರ್ಕಿಕತೆ ಮತ್ತೆ ಕುರುಡು ನಂಬಿಕೆ ಹೆಚ್ಚಾಗುತ್ತೆ. ಆಧುನಿಕ, ಜಾತ್ಯತೀತ ಮತ್ತೆ ಪ್ರಜಾಪ್ರಭುತ್ವ ಸಮಾಜದ ಅಡಿಪಾಯವನ್ನು ಇದು ಹಾಳು ಮಾಡಿಬಿಡುತ್ತೆ. ಸಮಾಜದ ಸುಧಾರಣೆಗಾಗಿ ನಿಸ್ವಾರ್ಥ ಕೆಲಸ ಮಾಡ್ತಾ ಇರುವಂತಹ ನಿಜವಾದ ಆಧ್ಯಾತ್ಮಿಕ ವ್ಯಕ್ತಿಗಳಿಗೂ ಕೂಡ ಇದು ಕೆಟ್ಟ ಹೆಸರನ್ನು ತರತ್ತೆ. ಹಾಗಾದ್ರೆ ಮುಂದಿನ ದಾರಿ ಏನು? ಮೊದಲಿಲ್ಲಿ ಜನರು ವಿವೇಚನೆಯನ್ನ ಮರೆಯದೆ ಯಾವುದೋ ಒಂದು ಭ್ರಮೆಗೆ ತುತ್ತಾಗದೇನೆ ಯೋಚನೆ ಮಾಡೋದು ಮುಖ್ಯ ಆಗುತ್ತೆ. ಅಧಿಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಹಾಗೆ ಸಿದ್ಧಾಂತವನ್ನ ಪ್ರಶ್ನೆ ಮಾಡೋದಕ್ಕೆ ಜನರು ಸಿದ್ಧ ಆಗ್ಬೇಕಾಗತ್ತೆ. ಅನುಮಾನಿಸದೆ ಹೋದಾಗ ಇಂಥವ್ರ ಬಲೆಗೆ ಬಹಳ ಸುಲಭವಾಗಿ ಬೀಳ್ಬೇಕಾಗತ್ತೆ. ಮೋಡಿ ಮಾಡುವಂಥ ಮಾತುಗಳಿಗೆ, ವರ್ಚಸ್ಸಿಗೆ ಮರುಳಾಗದೇನೆ ಅವ್ರು ಏನೇನೋ ಭರವಸೆಗಳಿಗೆ ಮಾರು ಹೋಗದೆ ನಾವು ದೃಢವಾಗಿರ್ಬೇಕು. ಕಾನೂನು ಮತ್ತೆ ನಿಯಂತ್ರಕ ಚೌಕಟ್ಟನ್ನ ಬಲಪಡಿಸಬೇಕಾಗಿರೋದು ಕೂಡ ಇಲ್ಲಿ ಅಷ್ಟೇ ಮುಖ್ಯ ಆಗಿದೆ. ವಂಚಕ ಧಾರ್ಮಿಕ ಮತ್ತೆ ಆಧ್ಯಾತ್ಮಿಕ ಸಂಸ್ಥೆಗಳನ್ನ ಎದುರಿಸೋದಕ್ಕೆ ಕಠಿಣ ಕಾನೂನುಗಳು ಬೇಕಾಗತ್ವೆ. ಮತ್ತೆ ಈ ಕಾನೂನುಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕಾಗಿರೋದು ಕೂಡ ಅಷ್ಟೇ ಅಗತ್ಯ. ದೌರ್ಜನ್ಯಕ್ಕೊಳಗಾದಂತಹ ಬಲಿಪಶುಗಳು ಮುಂದೆ ಬಂದು ನ್ಯಾಯ ಪಡೆಯೋದಕ್ಕೆ ನಂಬಿಕೆಯನ್ನ ಮೂಡಿಸುವಂತ ಹಾಗೆ ಪ್ರಕ್ರಿಯೆ ಕೂಡ ಸುಲಭವಾಗಿರುವಂತಹ ಒಂದು ವ್ಯವಸ್ಥೆ ಬೇಕಾಗಿದೆ. ದೂರ್ ಕೊಟ್ಟವರನ್ನೇ ದೂಷಿಸುವಂತಹ ಸ್ಥಿತಿ ಇರದ ಹಾಗೆ ನೋಡೋದು ಕೂಡ ಇಲ್ಲಿ ಅಗತ್ಯವಾಗಿದೆ. ಇಂಥ ವಂಚಕರ ಬಣ್ಣ ಬಯಲು ಮಾಡುವಲ್ಲಿ ಮತ್ತೆ ಅವರನ್ನ ಹೊಣೆಗಾರರನ್ನಾಗಿ ಮಾಡುವಲ್ಲಿ ಮಾಧ್ಯಮದ ಪಾತ್ರ ಕೂಡ ಇಲ್ಲಿ ನಿರ್ಣಾಯಕ ಆಗುತ್ತೆ. ಇಂಥ ವಂಚಕರು ಮತ್ತೆ ಸೋಗಿನವರ ಆಧ್ಯಾತ್ಮಿಕ ಸಾಮ್ರಾಜ್ಯಗಳ ಒಳಗಿನ ರಹಸ್ಯವನ್ನ ಬಯಲಿಗೆಳೆಯುವಂಥ ತನಿಖಾ ವರದಿಗಳನ್ನ ಮಾಧ್ಯಮಗಳು ಪ್ರಕಟಿಸಬೇಕು. ಈ ನಕಲಿ ವ್ಯಕ್ತಿಗಳಿಗೆ ಅನಗತ್ಯ ಪ್ರಚಾರ ನೀಡಿದ ಹಾಗೆ ಎಚ್ಚರಿಕೆಯನ್ನು ವಹಿಸಬೇಕು. ಆದ್ರೆ ಇಲ್ಲಿನ ಮಡಿಲ ಮೀಡಿಯಾಗಳು ಏನ್ ಮಾಡ್ತಾ ಇವೆ ಇವತ್ತು? ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು, ಪತ್ರಿಕಾ ಸಮೂಹಗಳು ಇವೇ ನಕಲಿ ಬಾಬಾಗಳಿಗೆ ಇನ್ನಷ್ಟು ಪ್ರಚಾರವನ್ನ ಕೊಟ್ಟು ಅವರನ್ನ ಕೊಬ್ಬಿಸುತ್ತವೆ. ಯಾವುದಾದ್ರೂ ಕೊಲೆಯ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿ ಏನಾದ್ರೂ ಮುಸ್ಲಿಂ ಆಗಿದ್ರೆ ವಿಕಾರವಾಗಿ ಕಿರ್ಚಾಡುವಂತಹ ಬಿಜೆಪಿ ಹಾಗೆ ಸಂಘ ಪರಿವಾರ ಇಂಥ ನಕಲಿ ಬಾಬಾಗಳ ದುಷ್ಟತನ ಬಯಲಾದಾಗ ಪಾಪ ಏನು ಗೊತ್ತೇ ಇಲ್ಲದ ಹಾಗೆ ಬಾಯಿಗೆ ಬೀಗ ಹಾಕೊಳ್ಳುತ್ತವೆ. ಹಿಂದೂ ಧರ್ಮದ ಹೆಸರಿನಲ್ಲಿ ಒಬ್ಬ ಸ್ವಾಮೀಜಿ ಅನ್ನುವಂಥ ಒಂದು ಗೌರವ ಪಡೆದಿರುವಂತಹ ಪ್ರಭಾವಿ ವ್ಯಕ್ತಿ ಒಬ್ಬ ಹಿಂದೂ ಮಹಿಳೆ ಮೇಲೆ ದೌರ್ಜನ್ಯ ಎಸಗಿದ್ರೆ ಅದು ಈ ಬಿಜೆಪಿ ಹಾಗೂ ಸಂಘ ಪರಿವಾರಕ್ಕೆ ದೊಡ್ಡ ವಿಷಯನೇ ಅಲ್ಲ.
ಅದಕ್ಕೆ ಪ್ರತಿಭಟನೆ, ಆರೋಪ, ಆಕ್ರೋಶ ಯಾವುದೂ ಇಲ್ಲ. ಒಂದು ಸಮಾಜವಾಗಿ ನಾವಿವತ್ತು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಯಾಕೆ ನಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದಿಕ್ಕೆ ಹಾಗೆ ನಿಭಾಯಿಸೋದಕ್ಕೆ ನಾವು ಶಕ್ತರಾಗಿಲ್ಲ? ಯಾಕೆ ಯಾರೋ ಬಂದು ನಮ್ಮ ರಕ್ಷಕರಾಗಿ ನಿಲ್ಬೇಕು ಅಂತ ನಾವು ಬಯಸ್ತೀವಿ ಅನ್ನೋಂಥ ಪ್ರಶ್ನೆಗಳನ್ನ ನಮಗ್ ನಾವೇ ಕೇಳ್ಕೊಳ್ಬೇಕಾಗಿದೆ. ಅಂತ ಹತಾಶ ಹಂಬಲವನ್ನ ಬಿಟ್ಟಾಗ ಮತ್ತೆ ನಾವೇ ಗಟ್ಟಿಯಾಗಿ ನಿಂತ್ಕೊಂಡಾಗ ಇಂಥ ನಕಲಿಗಳ ಮುಂದೆ ಎಲ್ಲವನ್ನ ಒಪ್ಪಿಸಿ ನಿಲ್ಲುವ ಹಾಗೆ ಶರಣಾಗತರಾಗುವಂಥ ಪ್ರಮೇಯದಿಂದ ನಾವು ತಪ್ಪಿಸ್ಕೊಳ್ಬಹುದು. ಸ್ವಾಮಿ ಚೈತನ್ಯಾನಂದ್ ಬಂಧನ ಆಗಿರೋದು ಇಂಥ ನಕಲಿಗಳ ವಿರುದ್ಧ ನಡೀತಾ ಇರುವಂತಹ ಒಂದು ದೊಡ್ಡ ಯುದ್ಧದಲ್ಲಿ ಒಂದು ಸಣ್ಣ ಗೆಲುವಿದು. ಯಾರು ಇಲ್ಲಿ ಕಾನೂನಿಗಿಂತ ಮೇಲಲ್ಲ, ಮತ್ತೆ ಅತ್ಯಂತ ಶಕ್ತಿಶಾಲಿ ಮತ್ತೆ ಪ್ರಭಾವಶಾಲಿ ವ್ಯಕ್ತಿಗಳನ್ನು ಕೂಡ ನ್ಯಾಯಾಲಯಕ್ಕೆ ಎಳಿಬಹುದು ಅನ್ನೋದನ್ನ ಇದು ತೋರಿಸಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.